ಸ್ನೇಹಿತರೆ, ನಾವೇನು ನರ್ತಕಿಯರಲ್ಲ, ಆದರೆ ಸಂತೋಷದಿಂದ ನರ್ತಿಸುವ ಹಂಬಲವಿದೆ. ನಾವೇನು ಗಾಯಕಿಯರಲ್ಲ, ಆದರೆ ಸುಂದರ ಗಾಯನಕ್ಕೆ ಹೆಜ್ಜೆ ಹಾಕುವ ಮನಸ್ಸಿದೆ. ಹಾಗಾಗಿ
ಇದೇ ಬರುವ 27, 28 ಮತ್ತು 29ರಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೆಯುತ್ತಿರುವ ತೃತೀಯ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಅಹಿಚ್ಛತ್ರ ಎನ್ನುವಂತಹ ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು. ಈ ಡ್ಯಾನ್ಸ್ ಪ್ರೋಗ್ರಾಮು ಪೂರ್ತಿಯಾಗಿ ಹವ್ಯಕರ ಹಿಸ್ಟ್ರಿಯನ್ನು, ಹವ್ಯಕರ ಇವತ್ತಿನ ಸ್ಥಿತಿಗತಿಯನ್ನು ನಮ್ಮ ಎದುರು ತೆರೆದುಕೊಡುತ್ತೆ. ಈ ಡ್ಯಾನ್ಸ್ನಲ್ಲಿ ರಾಗ ಸಂಯೋಜನೆಯನ್ನು ಹಾಗೆ ಗಾಯನವನ್ನು ಮಾಡಿದವರು ಶ್ರೀ ರಂಜಿನಿಯವರು, ವಾದ್ಯ ಸಂಯೋಜನೆ ಮಾಡಿದವರು ಸಂವತ್ಸರದವರು, ಸಾಹಿತ್ಯ ಕೌಂಡಿನ್ಯ ಕೂಡ್ಲು ತೋಟದವರು, ನೃತ್ಯ ನಿರ್ದೇಶನ ಪೃಥ್ವಿ ಹೆಗಡೆಯವರು ಮತ್ತು ಸಹಕಾರ ಪೂಜಾ ಹೆಗಡೆಯವರು, ವಸ್ತ್ರಾಲಂಕಾರವನ್ನು ಶ್ರೀ ಕಲೆಕ್ಷನ್ ಅವರು ಮಾಡಿಕೊಟ್ಟಿದ್ದ. ಇಡೀ ಮಹಿಳಾ ಮಣಿಗಳ ತಂಡ ಈ ಡ್ಯಾನ್ಸನ್ನು ನಿಮ್ಮ ಮುಂದೆ ಒಂದು ವಿಶೇಷ ರೀತಿಯಲ್ಲಿ ತಕೊಬತ್ತಾ ಇದ್ದು, ನಿಮಗೆ ಎಲ್ಲವೂ ಬನ್ನಿ, ಇಡೀ ಹವ್ಯಕ ಸಮ್ಮೇಳನವನ್ನು, ಈ ಡ್ಯಾನ್ಸನ್ನು ಚಂದಗೊಳಿಸುವ, ಸಮ್ಮೇಳನವನ್ನು ಯಶಸ್ವಿಗೊಳಿಸುವ, ನಿಮಗೆ ಎಲ್ಲ ಬರ್ತಿ ಹೇಳುವಂಥ ನಿರೀಕ್ಷೆಯಲ್ಲಿ ನಂಗೆ ಇರ್ತೀಯ.
ಡಿಸೆಂಬರ್ 28ರಂದು ಮಧ್ಯಾಹ್ನ 12ರ ಸುಮಾರಿಗೆ ನಂಗಳ ಡ್ಯಾನ್ಸ್ ಇರ್ತನ. ಹವ್ಯಕರ ಪರಂಪರೆ ಸಂಸ್ಕೃತಿಯನ್ನು ಹವ್ಯಕ ಭಾಷೆಯಲ್ಲಿ ಬಿಂಬಿಸಿದಂತಹ ಈ ಅಪರೂಪದ ಸಾಹಿತ್ಯದ ಚಂದದ ಹಾಡಿಗೆ ಚಲೋದಾಗಿ ರಾಗ ಸಂಯೋಜನೆ, ವಾದ್ಯ ಸಂಯೋಜನೆ ಇದ್ದು, ಹಾಗೆಯ ಈ ಹಾಡು ಕೇಳಿದ ಕೂಡಲೇ ನಿಂಗೂನು ಕುಣಿವಂಗಿದ್ದು. ಹಾಗಿದ್ರೆ ನಂಗಳ ಕಾರ್ಯಕ್ರಮ ಶುರು ಆಪಕ್ಕಿಂತ ಮೊದಲೇ ನಿಂಗೂ ಎಲ್ಲ ಬಂದು ಅಲ್ಲಿ ಸೇರಿ ಪ್ರೋತ್ಸಾಹ ಕೊಡ್ತೀರಿ ಅಲ್ದ? ಅಕ್ಕಂದಿಕ್ಲೆ, ಬಾವಂದಿಕ್ಲೆ, ನಿಮ್ಮನು ಬನ್ನಿ. ಮಾವಂದಿಕ್ಲೆ, ಅಕ್ಕನ್ ತಂಗಿಯಕ್ಲೆ ಎಲ್ಲರೂ ಬನ್ನಿ.
ಅರಮನೆ ಮೈದಾನಕ್ಕೆ ಬನ್ನಿ. ಬನ್ನಿ, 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 ಬನ್ನಿ.
ಅರಮನೆ ಮೈದಾನಕ್ಕೆ ಬನ್ನಿ.